ಹಾ ಹಲೋ ತಮ್ಮ. ಹಾ ಹೌದಾ? ಮತ್ ಎಲ್ಲದಿ ನೀ? ಹೌದೇನೆ? ನನ್ಗೆ ಹೇಳೇ ಇಲ್ಲ ನೀ. ಏ ಚಲೋ ಆತ್ ಬಿಟ್, ಚಲೋ ಆತ. ಹತ್ತ ನಿಮಿಷ ನೋಡು, ಹತ್ತು ನಿಮಿಷನಾಗ ಅಲ್ಲೇ ಬರ್ತಾನೆ. ಹಾ ಮತ್ತ ಏ ತಡಿ ತಡಿ ತಡಿ, ನಾ ಅಲ್ಲೇ ಬಂದ್ ಮಾತಾಡ್ತೇನ. ಹತ್ತು ನಿಮಿಷ ತಡಿ ಹೇಳ್ತೇನೆ ನಿಂಗೆ, ಬರ್ತೇನೆ ತಡಿ ನಾ. ಯಪ್ಪ ದೇವ್ರೆ, ನನ್ ತಮ್ಮ ಬಂದಾನಂತ. ಎಷ್ಟೋ ದಿನದ ಮ್ಯಾಲ ನನ್ನ ತಮ್ಮ ಹೊರದೇಶದಿಂದ ಈಗ ಬಂದಾನ. ಏನ್ ಮಾಡ್ಬೇಕು ಏನ್ ಮಾತಾಡ್ಬೇಕು ಗೊತ್ತಾಗೋದ್ ಖುಷಿಗೆ ಫಸ್ಟ್ ಹೋಗಿ ನಾ ಅವ್ನ್ ಬೆಟ್ಟಾಗ್ತೇನೆ. ಅಯ್ಯೋ ನನ್ ತಮ್ಮ ಬಂದ್ ಕೆಲ್ಸ ಹೊಲ್ದಾಗ ನಿಂತಾನ. ನನ್ ನೋಡ್ರಿ ಎಷ್ಟ್ ಖುಷಿ ಪಡ್ತಾನೋ ಗೊತ್ತಿಲ್ಲ ಅವ. ಓಯ್ ತಮ್ಮ,
ಅಕ್ಕ
ಹೆಂಗದಿಯಪ್ಪ?
ನಾ ಚಲೋ ಅದೇನಕ್ಕ, ನೀ ಆರಾಮದಿಯ?
ಆರಾಮದಿ? ಹಾ ನಾನು ಆರಾಮದ್ರಿ. ಎಷ್ಟು ದಿನ ಆತು ನಿನ್ ನೋಡಿ,
ನಿನಗೂ ಭಾಳ ದಿನ ಆತ್ ನೋಡ್ಲಾರ್ದ.
ಗುರ್ತ ಸಿಗ್ವಲ್ಲಾಗಿದಿ ನೋಡಿ ಸತ್ಯಕ್ ನೀನ.
ಹಾಂ, ನೀನು ಹೆಂಗಾಗಿಲ್ಲದ ಮಖದ ಮೇಲೆ ಭಾಳ ಪಿಂಪಲ್ ಆಗ್ಯಾವಲ್ಲ,
ಹ್ಮ್ ಬಿಸ್ಲಿಗೆ ಹೋಗ್ ಹೋಗ ಪಿಂಪಲ್ ಆಗ್ಯಾವ.
ಹೋಗ್ಬೇಡ ಹಂಗ.
ಹ್ಮ್
ಬಾ ಬ್ಯಾಡ್ಮಿಂಟನ್ ಆಡೋಣ, ಭಾಳ ದಿವಸ ಆತು.
ನಾ ಏನಾರ ಅಲ್ಲಿಂದ ಹೊರದೇಶದಿಂದ ಬರ್ತಾನ ನನ್ ತಮ್ಮ ಏನಾರ ತರ್ತಾನಂತಂದ್ರ
ತಂದಿನಲ್ಲ, ಯಾರು ತಂದೇನು? ಒಂದಲ್ಲ ತಗೋ
ಸರಿತಾ. ಬಾಲ್ ಎಲ್ಲೈತಿ?
ಬಾಲ್ ತರದ.
ಮತ್ತ ತಮ್ಮ ಊಟದ್ದೆಲ್ಲ ಹೆಂಗಲ್ಲೇ?
ನಮಗೆ ಫೈವ್ ಸ್ಟಾರ್ ಹೋಟೆಲ್ನಾಗ ಬರ್ತದಕ್ಕ, ಅಲ್ಲಿ ರೂಮಿನ ಮಟನು ಬಂದ್ಬಿಡ್ತೈತಿ.
ಓಹೋ
ನಿಂದ ಮ ಆಳುಗಳು ಹೆಂಗದ ನಿನ್ನ ಕಡೆ?
ಆಳುಗಳು ಚಲೋ ಅದ, ಅದೇ ನಮ್ದೇನು ಪ್ರಾಬ್ಲಮ್ ಇಲ್ಲ.
ಹ್ಞೂ
ಬೇಕಾದ್ರೆ ಮಾಡ್ಕೊಂಡು ನಾವೇ ತಿನ್ಬೋದು, ಬೇಕಾದ್ರೆ ಅವರ ಮಾಡ್ಕೊಡ್ತಾರ, ಏನು ಟೆನ್ಷನ್ ಇಲ್ಲ.
ಹಾಂ,
ಹೆಂಗಿತ್ತಲ್ಲ ಮೊದ್ಲು ನಮ್ಮ ಜೀವನ, ಅಪ್ಪ ಅಮ್ಮ ಎಲ್ಲರೂ ಇದ್ದಾಗ ಭಾಳ ನಕ್ಕೊಂತ ಚಂದ ಇತ್ತಲ್ಲ ನಮ್ಮ ಫ್ಯಾಮ್ಲಿ.
ಚಲೋ ಇತ್ತು.
ಆಗಿಂದಕ್ಕೂ ಈಗಿಂದಕ್ಕೂ ಭಾಳ ವ್ಯತ್ಯಾಸ ಅಲ್ಲ, ನೀ ಒಂದು ಕಡೆ ನಾನೊಂದು ಕಡೆ.
ಹಾಂ
ತಮ್ಮ ಒಂದು ಮಾತು ಹೇಳಿ ನಿಂಗ, ಬಡ್ಡಿ ಮಂಜವ್ವ ಮತ್ತು ರೌಡಿ ಗಂಗವ್ವ ಇಬ್ರು ಭಾಳ ನಾಟಕ ನಡ್ಸಕತ್ತಾರ.
ಹೇಳಕ್ಕ. ಹೇಳುವ. ಹಾಂ
ಅವ್ರಿಗೆ ನೀ ಈ ಥರ ಆಗಿ ಕೆಲ್ಸ ಅವ್ರ ಮುಂದೆ ಹೋಗ್ದಂಗ ಒಂಥರ ಸಾಧಾರಣ ಮನುಷ್ಯ ಕೆಲ್ಸ ಹೋಗ್ಬೇಕು ನೀ ಅವ್ನ ಕಡೆ. ಅವ್ರಿಬ್ರು ಕಡೆ ಹೋದ್ಮ್ಯಾಲ ಅವ್ರದ್ದು ಏನೇನು ನಾಟಕ ಏನೇನು ಮಾಡ್ತಾರ ಏನೇನಿಲ್ಲ ಅಂತ ಅವ್ರ ಜೊತೆ ಇದ್ಕೊಂಡ ತಿಳ್ಕೊಂಕ್ಯ.
ಹಾಂ ಹಾಂ ಆಯ್ತು.
ಇವನ್ನೆಲ್ಲ ಮೊದ್ಲು ತೆಗಿ ತೆಗೆದು ನೀನು ಸಾಧಾರಣ ಮನುಷ್ಯ ಪರಿಚಯ ಮಾಡ್ಕೊಡ್ತೇನೆ, ಆಮೇಲೆ ನೀನು ಆಟ ಶುರು ಮಾಡೋಂಕ್ಯ.
ಹಾಂ ಆಯ್ತು ಅಕ್ಕ, ನೀ ಹೆಂಗೆ ಹೇಳ್ತಿಲ್ಲ ಹಂಗೆ ಮಾಡ್ತೀನಿ.
ಹ್ಞೂ ಹಾಂ ಹೋಗುನ್ ನೋಡಿ.
ಇವಾಗ
ಅಲ್ಲ ಏನೋ ಹೇಳ್ತೇನೆ ಅಂತಿದ್ದಲ್ಲ ಕಾರ್ ಗಡೆ ಕುಂತಾಗ.
ಅಕ್ಕ, ಅದ ರೌಡಿ ಮಂಜವ್ವ ರೌಡಿ ಗಂಗವ್ವ ಅದಾಳಲ್ಲ, ಅವ್ರ ಚಮಚಾಗಳನ್ನ ಏನನ್ನ ಅದಾರಲ್ಲ ಅವ್ರು ಇಬ್ರ, ಅವ್ರ ಮುಂಜಾನೆ ನಾ ಬರುವಾಗ ಸಿಕ್ಕಿದ್ರ ಚಲೋ ಹೊತ್ನಂಗೆ ಯಾಮಾರಿ ಕಳ್ಸ್ಯಾನ ಅವ್ರಿಗೆ.
ಹಾಂ ಹ್ಞೂ ಹಾಂ ಹಾಂ ಹಾಂ
ಅವ್ರು ಹೆಂಗಾರ ಇರಲಿ, ಆದ್ರೆ ನೀವು ಉಳ್ಸೋದು ನಿಮ್ಮ ಜವಾಬ್ದಾರಿ ನೋಡಿ.
ನಾ ನಿನ್ನ ತಮ್ಮ ಅಂತೇಳಿ ಗುರ್ತಾಗ್ಬಾರ್ದು.
ಅದ್ರ ಕಾಳಜಿ ನೀ ಬಿಡ. ನಿನಗ್ ಬೆಳೆ ಬೆಟ್ಟದಾರ ಯಾರ್ ಗೊತ್ತಾ?
ಯಾರಕ್ಕ ಅದು?
ಗೋಲ್ಡ್ ಮಂಜ, ರೌಡಿ ಬಶ. ನಿಂಗೆ ಇನ್ನೊಂದ್ ವಿಷಯ ಗೊತ್ತಾ?
ಗುರ್ತು.
ಅವ್ರಿಗೆ ಕೆಲಸ ಹಚ್ಕೊಟ್ಟಕಿ ನಾನ, ನಾ ಹೇಳ್ದಂಗ ಕೇಳ್ತಾರ ಅವ್ರು.
ಹಾಂ,
ಅವ್ರದ್ ನೀ ತಲೆ ಕೆಡ್ಸ್ಕೊಕ್ ಹೋಗ್ಬೇಡ. ನಾ ಹೆಂಗ್ ಹೇಳ್ತನಲ್ಲ ಹಂಗ್ ಕೇಳ್ತಾರ. ನಿಂದೇನ್ ಕೆಲ್ಸ ಐತಲ್ಲ ನಿಮ್ ಮುಂದ್ ನೋಡ್ಕೊ, ಅದ್ನ ಹೆಂಗ್ ಮ್ಯಾನೇಜ್ ಮಾಡೋದಂತ ನಾ ನೋಡ್ಕೋತೀನಿ.
ಆಯ್ತು ತಗೋಕ್ಕ, ನೀನ ಮ್ಯಾನೇಜ್ ಮ್ಯಾನೇಜ್ ಮಾಡ್ಕೊಂಬಿಡು. ಅವರ ನಡಿ ಹೋಗುನ್ ಮನಿಗೆ.
ನಿನ್ ಮುಂದೆ ಫೋನ್ ಹಚ್ಚಿ ಕರ್ಸಂತಮ್ಮ ಅವ್ರಿಗೆ.
ಹ್ಞೂ,
ಕರ್ಸಿ ನಿನ್ ಮುಂದೆ ಮಾತಾಡ್ತಾನೆ ನೋಡಿ.
ಮಾತಾಡ.
ಹಲೋ,
ಹಾ, ಹೇಳಿ
ನಮಸ್ಕಾರ ರೀ.
ನಮಸ್ಕಾರ ರೀ.
ಏನ್ ಕಿತ್ ದಬ್ಬಕತ್ತೀರಿ?
ನಾವು ನಾವು ಇಲ್ಲಿ ಕಲೆಕ್ಷನ್ ಮಾಡಾಕೀವಿ ವಸೂಲಿ.
ಹ್ಮ್, ಕಲೆಕ್ಷನ್ ಮಾಡಕತ್ತೀನಿ ಈಗ. ಮುಚ್ಕೊಂಡ ನನ್ನ ಆಫೀಸಿಗೆ ಬರ್, ಕೆಲ್ಸ ಐತಿ ನಿನ್ ಕಡೆ.
ಅದಕ್ಕೆ
ಹ್ಮ್,
ಸಂಜೆ ಮುಂದೆ ಬಂದ್ರೆ ನಡೀತೈತಾ?
ಈಗ ಬಾರೋಲೆ, ಎಲ್ಲದಿ ಬಾ. ಆಮಿಕಂದ್ ಕರಿಯಾಕತ್ತೇನಿಲ್ಲ, ಬಾ.
ಹಾ, ಬಂದೆ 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 ಬಂದೆ.
ಐದು ನಿಮಿಷ ಫೋನ್ ಇಡೋಷ್ಟ್ರಾಗ ಬರ್ಬೇಕು ನೀನು.
ಹಾ ಹಾ, ಬಂದೆ ಬಂದೆ ಬಂದೆ.
ಹ್ಮ್ ದೋಸ್ತ,
ಹಲೋ,
ಹಲೋ ದೋಸ್ತ, ನಾ ಸ್ವಾತಿ ಮಾತಾಡುದೆ.
ಹಾ ಹೇಳ್ರಿ ಮೇಡಮ.
ಓಹ್, ಇಷ್ಟೆಲ್ಲ ಓರ್ ಬಿಡ ಬೇಡ, ಮುಚ್ಕೊಂಡು ನನ್ನ ಆಫೀಸ್ ಕಡೆ ಬಾ.
ಹಾ ಮೇಡಮ, ಇಲ್ಲಿ ಬರುವಾಗ ರೀ ದಾರ್ಯಾಗ ರೀ ಶಾರ್ಟ್ ಸರ್ಕ್ಯೂಟ್ ಆಗೈತ್ರಿ.
ಹಾ, ಏ ಸಾಕ್ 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 ಸಾಕ್. ನಾನ ಏನ ದೊಡ್ಡ ಮೇಡಮ್ ಅಲ್ಲ, ಸ್ವಾತಿ ಮಾತಾಡೋದ.
ಹಾ
ನನ್ನ ಮುಂದೆ ಇವೆಲ್ಲ ಡೌಗಳು ಬೇಡ, ಮುಚ್ಕೊಂಡು ನನ್ನ ಆಫೀಸ್ ಕಡೆ ಬಾ ಮಾರಾಯ.
ಬಂದೆ ರೀ, ಬಂದೆ ರೀ.
ಹಾ, ಫೋನ್ ಇಡೋಷ್ಟ್ರಾಗ ಬಾ.
ಹಾ ಬಂದೆ ರೀ, ಒಂದ್ ಐದು ನಿಮಿಷ ರೀ.
ಹ್ಮ್, ಬಾ. ಈಗ ಬರ್ತಾರ ಅವ್ರಿಬ್ರು.
ಹ್ಞೂ,
ಅವ್ರ ಮುಂದೆ ಏನಿರೋದು ನಿನ್ ಮುಂದೆ ಮಾತಾಡ್ತೇನೆ ಏನ.
ಮಾತಾಡ ಮಾತಾಡ.
ಹ್ಮ್,
ಏ ಮಂಜ, ನೀ ಯಾಕೆ ಬಂದಿರಿ ನಮ್ಮ ಆಫೀಸಿಗೆ?
ಏ ನಮ್ಮ ಆಫೀಸ್ ಇದೆ, ನಿನ್ಗೆ ಯಾಕೆ ಬಂದಿಲ್ಲ?
ಏ ನಮ್ಮ ಆಫೀಸ್ ಇದೆ.
ಏ ನಿಮ್ಮಿಬ್ಬರು ಆಫೀಸ್ ಅಲ್ಲಿದ, ಮುಚ್ಕೊಂಡ್ ಒಳಗ್ ಬರ್ರಿ. ಲುಂಗಿ ಕೆಳಗಿಳಿಸೋ, ಕಮಂಗಿ ಹಂಗ ಆಡ್ಬೇಡ. ಹ್ಮ್, ಕುಂಡ್ರಿ.
ಏ ಡಾನ್ ಲೇ, ಓಡಲೇ.
ಓಯ್, ಲುಂಗಿ ಕೆಳಗ್ ಬಿಟ್ಟು ಕುಂಡ್ರು, ನೋಡಾಕ ಆಗೋದ್ ಕರ್ಮ. ಕುಂಡ್ರಲ್ಲಿ.
ಚಿತ್ತದ.
ಈ ಸರಿ ಕುಂಡ್ರೆ ಓವರ್ ಡೌ ಮಾಡ್ಬೇಡ ಮಂಜ. ಇವೆಲ್ಲ ನಾಟಕ ಮೇಡಮ್ಗಳು ಮುಂದೆ ಇಟ್ಕೋರಿ, ನನ್ ಮುಂದ್ ಬೇಡ. ಇವ್ರನ್ನ ನೋಡಿರ್ಬೋದಲ್ಲ ನೀವ?
ಹಾ, ನೋಡೇರಿ ಮೇಡಮ್.
ಯಾರು ಇವ್ರು?
ಬೆಳಿಗ್ಗೆ ನೋಡಿ ಡಾನ್ ಅಂತಂದ್ರ
ಹೋಗಿ ಒಂದು ಮಾತು ಹೇಳ, ಹದಿನೈದು ವರ್ಷ ಹಿಂದಿನ ಒಂದು ಮಾತಿತ್ತ, ಈಗಿನ ಒಂದು ಮಾತೈತಿ. ಹೋಗಿ ಹೇಳ, ಹುಬ್ಳಿ ಧಾರವಾಡದ ಮಗ ಬಂದಾನ, ಮಗ ಮಗ.
ಅವ್ರು ಹೇಳಿದ್ದೆಲ್ಲಾನು ಪಿನ್ ಟು ಪಿನ್ ಕರೆ. ಯಾರಂತ ಗೊತ್ತ ನಿಮಗ?
ಗೊತ್ತಿಲ್ಲ ಮೇಡಮ್.
ತಮ್ಮಗ ಗೊತ್ತಿರಲ್ಲ? ನನ್ನ ತಮ್ಮ.
ಹಾ,
ಹಾ, ಪಕ್ಷ.
ಏ ಹಾ ಟಿಕೆಟ್ ಆಗಿ ಸತ್ತಿಗಿತ್ತಿರಿ ನಿಮ್ಮ ಊರ ಸಮಾಧಾನ.
ಹಾ.
ಮುಂದ್ವಾ ಪ್ರೇಮ್ದಾಗ ನಂಗೆ ಇನ್ನೂ ಮುಂದ್ವಾ ಮುಂದ್ವಾ ಕುಂಡ್ರ. ಅವ ಸ್ವಂತ ನನ್ನ ತಮ್ಮ. ಒಂದ್ ಟೈಮ್ದಾಗ ಹುಬ್ಬಳ್ಳಿ ಧಾರವಾಡನ ಗಡ ಗಡ ನಡಗಿಸಿದಾನ ಅವ್ರಪ್ಪ. ಅಂದ್ರ ಮೀನ್ಸ್ ನಮ್ಮಪ್ಪ, ಗೊತ್ತಲ್ಲ? ನಮ್ಮ ಕೈಯಾಗಿರೋ ಆಡಳಿತನ ಪಿಕ್ಚರ್ ಅಲ್ಲ,
ಮತ್ತೆ ಇದೆಲ್ಲ ಪಿಕ್ಚರ? ಅದೆಲ್ಲ ಅವ್ರ ಜೋಡಿ ಎಲ್ಲ ಕೂಡಿ ಕೆಲಸ ಮಾಡಾಕತ್ತಿದ್ ಪಿಕ್ಚರ್ ಹಂಗಂದ್ರ ಅದೆಲ್ಲ.
ನಮ್ಮ ಆಸ್ತಿ ಹೆಂಗ್ ತಕೊಂಡಾರಲ್ಲ. ಹ್ಮ್ ಈಗ ಜಸ್ಟ್ ಅವ್ರ ಆಳತ್ತಿರೋ ಆಸ್ತಿ ಎಲ್ಲ ಪ್ರತಿಯೊಂದು ನಮ್ಮ ಆಸ್ತಿ ಅದು. ಇಷ್ಟಿಷ್ಟು ಅವ್ರದಿಲ್ಲ, ಪ್ರತಿಯೊಂದು ನಮ್ದ. ಅವ್ರು ಹಾಕುವ ಬೂಟ್ ಆತು, ಒಂದ್ ಚಪ್ಪಲ್ ಆತು, ಹಾಕೊಳ್ಳೋ ಒಂದ್ ಅರಿವಿ ಆತು, ತಿನ್ನೋ ಕೂಳಾತು, ಪ್ರತಿಯೊಂದು ನಮ್ದ. ಅದನ್ನ ಹೆಂಗ ನಾವ್ ಬಡ್ಡಿ ಸಮೇತ ನಾವು ಉಸುರು ಮಾಡ್ಕೋಬೇಕು ಅನ್ನೋದು ನಮಗ್ ಗೊತ್ತೈತಿ. ಈ ಮ್ಯಾಟ್ರ ನಮ್ ನಮ್ ಒಳಗಿದ್ರೆ ಚಲೋ.
ನಾ ಅದೆಲ್ಲ ಸರಿ, ಇದೆಲ್ಲ ನಮ್ಮ ಮುಂದೆ ಯಾಕೆ ಹೇಳಾಕತ್ತಿದಂತ ನಮ್ಗೆ ಅರ್ಥ ಆಗ್ಲಿಲ್ಲ.
ಅದ್ ನನ್ ತಮ್ಮ ಹೇಳ್ತಾನ ಕೇಳ.
ಕರ್ಸಿರೋದು
ಇನ್ನು ಮುಂದೆ ನಾವು ಹೆಂಗೆ ಹೇಳ್ತೇವೆ ಹಂಗ ಕೇಳ್ಬೇಕ, ನಾವು ಹೆಂಗೆ ಹೇಳ್ತೇವಲ್ಲ ಹಂಗ ಕೇಳ್ಬೇಕ.
ಹಾಂ ಹಂಗೆ ಮಾಡ್ಬೇಕು.
ಹ್ಞೂ ರೀ.
ನೀವು ಹೆಂಗೆ ಹೇಳ್ತಿರಲ್ಲ ಹಂಗೆ ಕೇಳ್ತೀರಿ.
ನಿಮಗೆ ಏನು ಬೇಕಾದ ಆಗ್ಲಿ, ನಮ್ಮ ಅಕ್ಕ ನೋಡ್ಕೋತಾಳ, ನಮ್ಮ ಅಕ್ಕ ಏನೈತಿಲ್ಲ ಮಾತಾಡ್ಕೋರಿ. ಹೇಳಕ್ಕ,
ನಮಗೆ ಕೆಲಸ ಹಚ್ಚಿದ್ದ ಸ್ವಾತಿ, ಸ್ವಾತಿ ಹೆಂಗೆ ಹೇಳ್ತಾಳ ನಾವು ಹಂಗೆ ಕೇಳ್ತೀವಿ.
ಸ್ವಾತಿಂದಷ್ಟ ಕೇಳಕ್ ಹೋಗ್ಬಿಡ್ರಿ, ನಂದು ಕೇಳ್ರಿ ಮತ್ತೆ.
ನೀವು ಅವ್ರು ಮತ್ತು ಅವ್ರ ತಮ್ಮ ಅಂದಮೇಲೆ ಮತ್ತು ನೀವು ಇಬ್ಬರು ಒಂದೇ ಅಲ್ಲ,
ಮತ್ತೆ
ಅವರಿಬ್ಬರು ಒಂದೇ.
ಅರ್ಥ ಆತಲ್ಲ?
ಆಯ್ತು ಸ್ವಾತಿ, ಅರ್ಥ ಆಯ್ತು.
ಏನ್ ಮಾಡ್ಬೇಕು ಹೇಳ?
ನೀವು ಹೇಳ್ದಂಗೆ ನಾವು ಕೇಳೋದು ಇನ್ಮೇಲೆ.
ಹ್ಮ್ ಅಪ್ಪಿ ತಪ್ಪಿ ನಾನು ಒಂಚೂರು ಇಲ್ಲಿಂದ ಏನಾರ ಲೀಕೇಜ್ ಆದ್ರೆ ನಾ ಏನ್ ಮಾಡಂಗಿಲ್ಲ. ನನ್ನ ತಮ್ಮ ನೀರಿಲ್ಲದ ಬಾವ್ಯಾಗ ಏನ್ ಮಾಡ್ತಾನೆ ಹೇಳ?
ಆಕಿ
ಕೈಯ ಕಾಲ ಕಟ್ಟಿ ಹೋಗೋದು ಬರ್ತಾನೆ.
ಹೇಳಿದ್ದ.
ನೀರ್ಲದ ಬಾಯಾಗಂತೆ, ನೀರ್ಲದ ಬಾಯಿ ಬರ್ತದೆ.
ಹ್ಞೂ ಮ್ಯಾಗಿಂದ್ರ ಬಿಟ್ಟೆ ಅಂದ್ರೆ.
ಹ್ಮ್ ಇರ್ತೈತಿ. ಇನ್ನೊಂದ ಮುಚ್ಕೊಂಡು ತೆಪ್ಪಗ ಇರ್ಬೇಕು, ಗೊತ್ತಾತಲ್ಲ? ಗುಟ್ ಗುಟ್. ಈಗ.
ಮಂಜ, ನಾನೇ ಒಂದಲೇ.
ಛೇ, ಎಷ್ಟಾತ ಅದೀಕಿಗೆ ಸ್ವಾತಿಗೆ ಫೋನ್ ಹಚ್ಚಿ ಇನ್ನ ಬರ್ವಾಳ. ಕಲೆಕ್ಷನ್ ಮಾಡಿದ್ಲೋ ಇಲ್ಲೋ ಏನೋ ಏನೋ.
ಮೇಡಮ್ ರೀ.
ಇಷ್ಟು ಲೇಟಾ ಬರುದ?
ಅಯ್ಯೋ ಮೇಡಮ್, ಹಿಂಗ ಆದ್ ಹಿಂಗ ಆದ್ ಹಿಂಗ ಆದ್ ಹಿಂಗ ಬನ್ರಿ ನಾ.
ಮತ್ತೊಂದ್ ಎರಡ್ ಕಡೆ ಹಳಿದ್ದಂದ್ರ ನೋಡ್ಬೇಕಿಲ್ಲ?
ನೀವ್ ಎಲ್ಲಿ ಕೊಟ್ಟಿಲ್ಲ ಅಷ್ಟ ಡೆಡ್ ನಾ.
ಹೌದೇನ? ಮತ್ ಹಿಂಗಾದ್ ಹಂಗಾದ್ ಹಂಗಾದ್ ಹಿಂಗಾದ್ ಅನ್ನತಿ. ಅದಕ್ಕೆ ಯಾಕ ಏನ್ ಹುಡ್ಕ್ಯಾಡತಿ?
ಮಂಜ ಬಂದಿದ್ರಿ, ನಾನು ಇಲ್ಲಿಂದ ಕಾಣ್
ಎಲ್ಲಿ ಕಾಣವಲ್ಲಲ್ಲ.
ಇಲ್ಲೇ ಇದ್ರಿಪ್ಪ ಮಂಜ.
ಹೋರಿ ಮೇಡಮ್, ಬಂದೆ ರೀ.
ಕಲೆಕ್ಷನ್ ಆತ? ಇನ್ ಬ್ಯಾಗ್ ತುಂಬಿದಂಗ ಐತ್ಲಾ, ತಲ್ಲಿ ನೋಡುನು.
ಅರ್ಧಂಬರ್ಧ ಐತ್ರಿ ಕಲೆಕ್ಷನ್.
ಅರ್ಧಂಬರ್ಧ ಏನದ? ಎಲ್ಲ ಬ್ಯಾಗ್ ಖಾಲಿನ ಐತ್ಲಾ, ಕಲೆಕ್ಷನ್ ಆಗಿಲ್ಲ, ಎಲ್ಲ ನೀವ ತಿಂದ್ರ?
ಇನ್ನೂ ಅರ್ಧ ಇನ್ನೂ ಮಾಡುದೈತ್ರಿ.
ಇನ್ನು ಅರ್ಧ ತಿನ್ನೋದೈತಿ ಮಾಡೋದೈತಿ. ಏನದ?
ಕರೆಕ್ಟಾಗಿ ಹೇಳ. ಇನ್ನೂ ಅರ್ಧ ತರೋದೈತ್ರಿ, ಇಸ್ಕೊಂಡ್ ಬರೋದೈತ್ರಿ, ತರೋದೈತ್ರಿ ಅಂತ ತಿನ್ನೋದಲ್ಲ.
ಉಸೂಲಿ ಮಾಡುದೈತಿರಿ ಇನ್ನೂ.
ಹಾ, ಅದನ್ನ ಹೇಳ.
ನನಗೇನೋ ಮಿಸ್ಡ್ ಆತೈತಿ, ನನಗೇನೋ ಡೌಟ್ ಬರತೈತಿ, ಎಲ್ಲೋ ಏನೋ ನೀವ
ಏನ್ರಿ ಮೇಡಮ್, ಏನ್ ಮಾತಾಡ್ತೀರಿ ನೀವು? ಅದು ನನ್ನ ಮ್ಯಾಲ, ನೀವು ನನ್ನ ಮ್ಯಾಲ ಸಂಶಯ ಮಾಡಕತ್ತೀರಿ?
ಇತ್ತಿತ್ಲಾಗ ದೂರ ಇದ್ದವ್ರನ್ನ ನಂಬಬಾರ್ದ, ಸಮೀಪ ಇದ್ದವ್ರನ್ನ ನಂಬಬೇಕ.
ಹಾ, ಅದಕ್ಕ ನಾ ಸಮೀಪ ಇರ್ತೇನ್ರಿ.
ಯಾಕ ಗೊತ್ತೈತೇನ? ಹೆಂಗ ನಂಬಬೇಕು ಗೊತ್ತೈತೇನ? ಹಿತಶತ್ರುಗಳಂತಂದ್ರೆ ಹಿಂಗ ಇಲ್ಲೇ ಹತ್ರನೇ ಇರ್ತಾರ ಹಿತಶತ್ರುಗಳು, ಅವರ ನುಂಗಾರ. ಅದಕ್ಕೆ ನಂಬಬೇಕ ನಿಮ್ಮನ ಅಂತ ಹೇಳಿದ್ದು.
ಒಂದ್ ವಿಷಯ ಹೇಳ್ಬೇಕು ಮೇಡಮ್ ನಿಮ್ಗೆ.
ಏನ?
ನಾವು ಕಲೆಕ್ಷನ್ ಮಾಡುವಾಗ ಒಬ್ಬರು ಡಾನ್ ಅಂತ ಹೇಳಿ ಬಂದ ಕ್ಯಾಸ್ ಗನ್ ಹಿಡಿದಿದ್ರು ನಮ್ಗೆ.
ಹ ಡಾನ?
ಹಾ, ಹದಿನೈದು ವರ್ಷ ಹಿಂದ ನಾವಾರ ಇದ್ದಿದ್ದಿಲ್ರಿ ಅದ್ರಾಗ.
ಯಾ ಡಾನವ? ಹ್ಮ್
ಹದಿನೈದು ವರ್ಷ ಹಿಂದ ಅವ್ರು ಧಾರವಾಡ ಹುಬ್ಳಿ ಡಾನ್ ಇದ್ರಂತೀರಿ. ಅವ್ರ ಮಗ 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 ಬಂದಾನ ಅಂತ ಹೇಳಿ ಅಂತ ಹೇಳಿ ಅಂದ್ರ ಅವ್ರು.
ಅವ್ರ ಮಗ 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 ಅಂತ ನೋಡ್ರಿ ಮೇಡಮ್.
ಹಾ, ಮಗ ಬಂದಿದಾನ?
ಹಾ ರೀ,
ಅವ್ರ ಮಗ ಅಲ್ಲ, ನಮ್ ಮಗನ ತಗೋ.
ಹಾ
ಹಾ ಮೇಡಮ್, ಕಲೆಕ್ಷನ್ ಆಗಿದ್ದು ಇಷ್ಟ ಐತಿ ನೋಡ್ರಿ.
ಹಾ, ನಾ ನೋಡ್ತೇನೆ, ಹೋಗ್ರಿ ನೀವು.
ಮೇಡಮ್, ನಾನು ಬರ್ಲೇನ್ರಿ?
ಹಾ ಹೋಗ್. ಆ ಸಂದ್ರಾಗ ಹಾಸ್, ಈ ಸಂದ್ರಾಗ ಹಾಸ್, ಅಲ್ಲಿ ಹೋಗ್, ಹಿಂಗ ಹೋಗ್.
ಮೇಡಮ್ ಇನ್ನೊಂದ್ರಿ,
ಏನ?
ನಮ್ಮ ತಮ್ಮ ಬಂದಾನ್ರಿ ಎರ್ಗಾಟಿ ಅಂತ ಬುದಿಗೊಪ್ರಿ. ನನ್ನ ತವ್ರ ಮನಿ, ತವ್ರ ಮನಿ ಅಲ್ಲ, ನಮ್ಮ ಅಮ್ಮಮ್ಮ ಅಜ್ಜ ಅಮ್ಮನ ಮನಿ ರೀ.
ಹೌದು, ತಮ್ಮ ಅಂತ ಹೇಳ್ತಿ, ಕರಿಬೇಕಲ್ಲ ಒಳಗ. ಅಲ್ಲ, ನಮ್ದೆಲ್ಲ ಬಡ್ಡಿ ಮೇಂಟೈನ್ ಮಾಡೋದ ನೀನ ಹೋದಿಲ್ಲ, ವಸೂಲಿ ಎಲ್ಲ ಮಾಡ್ತಿ ಇಲ್ಲೋ ನೀನ?
ಹಾ ರೀ.
ಮತ್ ತಮ್ಮನ ಹೊರಗ್ ನಿಲ್ಲಿಸ್ತಾರೇನಾ? ಹುಚ್ಚಿ ಕರಿ.
ತಮ್ಮ, ಏಪ್ಪ ಬಂದ ನೋಡ್ರಿ. ನಮ್
ನಮಸ್ಕಾರ.
ನಮಸ್ಕಾರ. ಏ ಇರ್ಲಿ ಬಿಡಪ್ಪ, ಇರ್ಲಿ ಬಿಡ. ಹಂಗೆಲ್ಲ ನಾ ಸಣ್ಣವ್ರ ಕಡೆ ಕಾಲ್ ಬೀಳ್ಸ್ಕೊಳಂಗಿಲ್ಲ.
ಯಾ ನಿಮ್ಮ ಆಶೀರ್ವಾದ ಇರ್ಬೇಕ್ರಿ ನಮ್ಮ ತಮ್ಮನ ಮೇಲೆ.
ಯಾವಾಗೂ ಇರ್ತೈತಿ, ಯಾವಾಗೂ ಇರ್ತೈತಿ. ಏ ಇರ್ಲಿ ಬಿಡ, ಇರ್ಲಿ ಬಿಡ.
ಇಷ್ಟ ಆಗೈತಿ ಇವತ್ತಿನ ಕಲೆಕ್ಷನ್.
ಹ್ಮ್
ಬ್ಯಾಗ ತುಂಬಿಲ್ಲ, ಇರ್ಲಿ ಬಿಡು.
ಕೆಲ್ಸ ಕೆಲ್ಸದ ಕೇಳ ಕೆಲ್ಸದ
ಮೇಡಮ್ ರೀ, ನನ್ನ ತಮ್ಮ ಈಗ ಹಳ್ಳಿ ಬಿಟ್ಟು ಕ್ಯಾಸ್ ಇಲ್ಲೇ ಬಂದ್ಬಿಟ್ಟಾನ್ರಿ ನಮ್ಮ ಅಂತ್ಯಕ್ ಪಟ್ನಕನ್ನ.
ಹಾ
ಅವ ಒಂದ್ ಏನಾರ ಒಂದ್ ಸಣ್ಣದ ಒಂದ್ ಇಷ್ಟ ಇಟ್ಟ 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 ಕೆಲಸ ಇದ್ರೆ ಕೊಡ್ರಲ್ಲ.
ಹಾ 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 ಇಷ್ಟ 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 ಕೆಲಸ.
ಹಾ ಹಾ
ಮೊದಲ ನೀ ನಾಟಕ ಮಾಡಕ್ ಕಲ್ಕೋ.
ಇನ್ ಮುಂದ್ ಕರೆಕ್ಟ್ ಟೈಮ್ ಮಾಡ್ಕೊಂತ ಹೋಕ್ಕೇನ್ರಿ ನಮ್ಮ ತಮ್ಮಾಗಟ್ ಕೊಟ್ರಿ. ಹ್ಮ್
ನಿಮ್ ತಮ್ಮ ಕೊಟ್ರ, ಇಲ್ಲಾಂದ್ರ ಇಲ್ಲ.
ಇಲ್ರಿಪ್ಪ, ಮಾಡ್ತೀನ್ರಿಪ್ಪ.
ಮಾಡ್ತಿಲ್ಲ ನೀ ಕರೆಕ್ಟಾಗಿ ಮಾಡಾಕತ್ರ ನಿಮ್ ತಮ್ಮಗೂ ಕೆಲಸ ಐತಿ. ಮಾಡ್ತಿಲ್ಲ?
ನೀ ಕರೆಕ್ಟಾಗಿ ಮಾಡಿದ್ರೆ ನನಗೂ ಸಿಗ್ತದೆ. ನೀ ಬರೋಬ್ಬರಿಯಾಗಿ ಮಾಡಿ ಕೆಲಸ.
ಹಾ ಮಾಡ್ಬೇಕಾ?
ನಾ ಇನ್ ಮುಂದೆ ಕರೆಕ್ಟಾಗಿ ಮಾಡ್ತೇನ್ರಿಪ್ಪ. ಹಾಂ ರೀ.
ಆಯ್ತ, ನಿಮ್ ತಮ್ಮಗೂ ಕೆಲಸ ಐತಿ.
ಈಗ ಏನು ಕೆಲಸ ಕೇಳ?
ಏನ್ ಕೆಲಸ ರೀ?
ಇದಲ್ಲ ವಸೂಲಿ ಇದ.
ಚಲೋ ಆತ್ ಬಿಡು. ನಾನು ನಾನು
ಆಯ್ತು ರೀ, ನಾವು ಬರೋಣ್ರಿ.
ಹಾ ಹೋಗ್, ಹೇಳಿಲ್ಲ ಹೋಗ್
ಹ್ಞೂ ಅಂದ್ರೆ ನಮಸ್ಕಾರ ರೀ ಮೇಡಮ್.
ನಿಂಗೆ ತಿಳಿಯಲ್ಲ, ನಡಿಯಲ್ಲ.
ಹೋಗ್ಬರ್ರಿ.
ಹಾಂ.
ನಾನು ಬರ್ತೇನೆ ರೀ,
ಎಕ್ಸ್ಪ್ರೆಷನ್ ಭಾಳ ಕೊಡ್ಬೇಡ, ನನಗೆ ಅಂಜಿಗೆ ಬರ್ತದೆ. ಹೋಯ್ ಬಾ.
ದೂರಿಂದ ನಾನೇ ಬರ್ತೇನೆ ರೀ.
ಹಾ ಹಾ ಸುಮ್ಮ ಕುತ್ತಕ್ಕಿಗೆ ತಲೆ ಹುಳ ಬಿಟ್ಟು ಹೋದಿವ. ಛೇ ಮಂಜ ಏನೋ ಅಲ್ಲ, ಹುಬ್ಳಿ ಧಾರವಾಡ ಡಾನ ಹಂಗ ಹಿಂಗ ಅಂತ ಅನ್ನಕತ್ತೆ ನಾನು. ಯಾರು ಇರ್ಬೋದು? ಹಾ, ಅವ್ ಶಂಕರ್ ನಾಗನ್ ಅಂತ ಹೇಳಿ ಅವನ ಕಡೆ ಬಡ್ಡಿ ವಸೂಲಿ ಅದು ಮಾಡ್ತಿದೀವಲ್ಲ, ಅವನ ಮಗ ಏನಾರ ಬಂದಾನೇನೋ? ಅವಂತೂ ಸತ್ತ ಹದಿನೈದು ವರ್ಷ ಆತು. ಅದ ಏನೋ ಇರ್ಬೋದು. ಹೋಲ್ ಬಿಡು, ಅವನ ಮಗ ಅಂದ್ರೆ ಏನ, ನನ್ನ ಮಗ ಅಂದ್ರೆ ಏನ, ಎರಡೂ ಒಂದ. ಬರ್ಲಿ ನೋಡ್ಕೊಳ್ಳು ಮುಂದೆ.
ಸ್ವಾತಿಗ ಹೇಳೇನಿ ಬಂದೇನಂತ ಹೇಳಿ, ಇನ್ನಾದ್ರೂ ಬಂದಿಲ್ಲ ನೋಡಿಕ್ಕಿ. ಮುಂಬೈಯಿಂದ ಬಂದ್ರೂ ಇನ್ನಾದ್ರೂ ಒಂದ್ ದಿನಾರ ಜಲ್ದಿ ಬರೋದಿಕ್ಕಿ. ಎಲ್ಲದಾಳೋ ಏನು.
ನಮ್ಮ ಮೇಡಮ್ ನೋಡಿರ ಪಿಂಗೆ ಬಂದಾಕೈತ್ ನಂದು. ಮೇಡಮ್ ರೀ,
ಈಗ ಬರೋ ಮನ್ಸಾತೇನ್ವಾ ನಿನಗ? ಯಾವಾಗ ನೋಡ, ಯಾವಾಗ ಒಂದ್ ಟೈಮಿಗರ ಬರೋದ ಜಲ್ದಿ ನೀನ.
ನಾ ಒಂದೇ ಟೈಮ್ ಬರ್ತೇನೆ ರೀ. ನೀವು ಹತ್ತು ಗಂಟೆಗೆ ಹೇಳ್ತೀರಿ, ನಾ ಹನ್ನೆರಡು ಗಂಟೆಗೆ ಬಂದಿರ್ತೇನೆ ರೀ.
ಹಾ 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 ಹಾ.
ಹ್ಞೂ, ಒಂದೇ ಟೈಮ್ ಬರ್ತೇನೆ ರೀ.
ಈಗ ಕಲೆಕ್ಷನ್ ಅದ ಏನಾತ?
ಅದ ಅವ ಎಲ್ದನೋಪ ಅವ ಅವ ಎಲ್ಲನ್ರಿ ಅವ ಪಶ್ಯ ಇಲ್ಲ, ನನ್ನ ಜೊತೆನೆ ಬಂದಾನ.
ಯಾರ ನನ್ ಜೊತೆ ಬಂದಾನ, ನಿನ್ ಜೊತೆ ಬಂದಾನ?
ನಮಸ್ಕಾರ ರೀ ಮೇಡಮ್.
ಮಾಡು, ಅಲ್ಲಿ ಮಾಡ.
ನಮಸ್ಕಾರ ರೀ ಮೇಡಮ್, ಕಲೆಕ್ಷನ್ ಮಾಡ್ಕೊಂಡ್ ಬಂದೇನ್ರಿ.
ಮಾಡ್ಕೊಂಬಂದಿಯಪ್ಪ?
ಹ್ಞೂ ರೀ, ಕಲೆಕ್ಷನ್ ಆಗೈತ್ರಿ, ಅದು ಪೂರ್ತಿ ಆಗಿಲ್ರಿ, ಅರ್ಧ ಆಗೈತ್ರಿ.
ಯಾಕ? ಎದಕ್ಕ? ಎದ್ರ ಸಲುವಾಗ?
ಒಬ್ಬ ಯಾರ ಡಾನ್ ಅಂತ್ರಿಪ್ಪ, ಬಂದ್ ಸೀದಾ ಹಗರಿ ಸೀದಾ ಬಂದ ಗನ್ನ ತಲೆ ಮ್ಯಾಗ ಇಟ್ಟಾನ.
ಹಾ ಹಾ
ಹಣ್ಯಾಗ ಇಟ್ಟ ಹದಿನೈದು ವರ್ಷದ ಹಿಂದಿನ ಒಂದ್ ಲೆಕ್ಕ ಈಗಿನ ಒಂದ್ ಲೆಕ್ಕ. ಅವ್ರ ಮಗ ಮಗ ಬಂದಿದ್ದಾರೆ ಹೋಗಂತ ಹೇಳಕತ್ತಾನವ. ಅದು ಯಾರು ನಮ್ಗೆ ಗೊತ್ತಾಗ್ಲಿಲ್ರಿಪ್ಪ. ಹೆದರಿಕಿ ಹೆದರಿಕಿ ಆಗಿ ನಮಗ ಅರ್ಧಂಬರ್ಧ ಕಲೆಕ್ಷನ್ ಮಾಡ್ಕೊಂಡು ಓಡ್ ಬಂದ್ಬಿಟ್ಟಿವಿ ನಾವು.
ಯಾ ಮಗ ಡಾನವ?
ಏನೋ ಗೊತ್ತಿಲ್ರಿ, ಮಗ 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 ಬಂದಾನಂತ ಹೇಳ ಅಂತ.
ಸೈಲೆಂಟ್.
ಹಾ
ಇಲ್ರಿ, ಅವ್ನು ಹೇಳಿದ್ದ ಹಂಗಾರಿ, ಮಗ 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 ಬಂದ ಅಂತ ಹೇಳೋರ್ಗೆ ಅಂತ.
ಹಾ.
ಏನಿಲ್ರಿ ಮೇಡಮ್, ಕಲೆಕ್ಷನ್ ಮಾಡಾಕತ್ತಿದ್ವಿ ನಾವು.
ಹ್ಮ್ ಹ್ಮ್
ನಾ ಹುಬ್ಳಿ ಧಾರವಾಡ ಒಳಗೆ ಹದಿನೈದು ವರ್ಷದ ಹಿಂದೆ ಅವ್ರ ತಂದೆಯವ್ರದ್ದು ಐತಂತ್ರಿ ಅದ. ಈಗ ಅದ ಹೇಳಾದ್ರ ನಾನು ಯಾರು ತಿಳಿದೀನಿ ನಾನು?
ಹಾ
ನಾ
ಅವ್ರ ಮಗ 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 ಬಂದನ ಅಂತ ಹೇಳ ಅಂತ ಹೇಳ ಅಂದಿಲ್ಲ.
ಹಾ ಮಗ
ಹಾ ಸೀದಾ ಇದೇ ಡೈಲಾಗ್ ಹೇಳಿದ್ರಿ ನೀವು.
ಹ್ಮ್
ಇರ್ಬೇಕ್ ಬಿಡ, ಮಗ ಆದ್ರೂ ನನಗೂ ಆದ್ರೂ ಮಗನ. ಇದು ಎಷ್ಟಾಗೈತಿ ಕಲೆಕ್ಷನ್?
ಆಗೈತ್ರಿ, ಅಲ್ಪ ಸ್ವಲ್ಪ ಆಗೈತ್ರಿ.
ನಾ ಇಲ್ಲ ಅಂತೇಳಿ ಇಬ್ರು ಸೇರಿ ಒಳಗ ಮಾಡ್ಬಿಟ್ರೇನ?
ಮೇಡಮ್ ಏನ್ ಮಾತಾಡ್ತೀರಿ ನೀವು?
ನೀ ಅಳಬೇಡ, ಹಿಂದ ನಿಂದ್ರ.
ನಾಯಿಕ್ಕಿಂತ ಹೆಚ್ಚಿನ ನಾಯಿಕ್ಕಿಂತ ಹೆಚ್ಚಿನ ನಿಯತ್ ನಿಮ್ ಮನುಷ್ಯಾಳ್ರಿ ನಾನ.
ಹಾ
ಹೌದ್ರಿ.
ಗೊತ್ತಾಗ್ತೈತಿ ಎಷ್ಟು ನಿಯತ್ತ ಎಷ್ಟು ಹಿಂದ ಚೂರಿ ಹಾಕ್ತಿರಂತ ಗೊತ್ತಾಗ್ತೈತಿ. ಏನ್ ಮುಖ ಮುಖ ನೋಡತ್ರಿ?
ಏನಿಲ್ರಿ.
ಹ್ಮ್ ಹ್ಮ್
ಇನ್ನೊಂದು ಎರಡು ಏರಿಯಾ ಉಳ್ದಾವ್ರಿ ಕಲೆಕ್ಷನ್ ಮಾಡ್ಕೊಂಡ ನಾ ಮಾಡ್ಕೊಂಡ್ ಬರ್ತೇನೆ ರೀ.
ಹ್ಮ್
ಸ್ವಲ್ಪ ಅದ ಡಾನ್ ಬಗ್ಗೆ ಅವ್ರು ಯೋಚನೆ ಮಾಡ್ರಿ, ಭಾಳ ಹೇಳ್ಯಾರ ನೋಡ್ರಿ ಅವ್ರು.
ಡಾನ್ ಬಗ್ಗೆ ರೀ?
ಹಾಂ ರೀ, ಸ್ವಲ್ಪ ಯೋಚನೆ ಮಾಡ್ರಿ, ನಾ ಬರ್ತೇನೆ ರೀ ಮೇಡಮ್.
ಹ್ಮ್ ಸರಿ
ಸ್ವಾತಿ, ನಾ ಕಲೆಕ್ಷನ್ ಮಾಡ್ತೀನಿ.
ಹ್ಮ್ ಹ್ಮ್ ಮೇಡಮ್ ರೀ,
ಹೇಳವಾ.
ನಮ್ ತಮ್ಮ ಬಂದಾನ್ರಿ, ಎರ್ಗಟ್ಟಿ ಅಂತಿಕ ಬುದಿಗಪ್ರಿ. ನಮ್ಮಮ್ಮ ನಮ್ಮವ್ವ ನಮ್ಮ ಅಜ್ಜ ನಮ್ ನಮ್ ಇಡೀ ಖಾನ್ದಾನ್ ಅದಾರ್ರಿ ಅಲ್ಲಿ.
ಹಾ
ಅಲ್ಲಿ ನಮ್ ತಮ್ಮ ಇದ್ರಿ, ಈಗ ಬಂದಾನ್ರಿ, ಹೊರಗ್ ನಿಂತಾನ್ರಿ. ನೀವ್ ಕರಿ ಅಂದ್ರ ಕರಿತೇನಿ, ಕರಿಲ್ರಿ?
ಕರಸಲ್ಲ ಒಳಗ. ಹ್ಮ್ ಕರಸ.
ಕರಸಂತಾಳಲ್ಲ ಈಕಿ, ನಾನ್ ಕರಿ ಅನ್ನೋದ್ಬಿಟ್ಟ. ತಮ್ಮ ಬೈ,
ಬನ್ನಿ.
ಇವ್ರ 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 ಇಲ್ಲ ಇವ್ರ ಮೇಡಮ್
ನ- ನಮ್ ನಮಸ್ಕಾರ ರೀ.
ಏ ಇರ್ಲಿ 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 ಬೇಡಪ್ಪ.
ಏನು?
ನನ್ನ ತಮ್ಮ ರೀ.
ಆರಾಮದಿಯಪ್ಪ?
ಏ ಆರಾಮ, ನೀವು ರೀ?
ಹಿಂಗದೇ
ಜ್ವರ ಬಂದದ.
ಮೇಡಮ್, ನಮ್ಮ ತಮ್ಮಾಗ ಒಂದು ಕೆಲಸ ಬೇಕಾಗಿತ್ತು.
ಕೆಲ್ಸ ಫಸ್ಟ್ ನೀ ಕರೆಕ್ಟ್ ಮಾಡ, ನಿಂಗೆ ಕೊಟ್ಟಿದ್ದ ನಿಭಾಯಿಸ್ ಕರೆಕ್ಟ್, ಆಮೇಲೆ ಅವ್ನು ಕೊಡೋಣಂತ.
ಹ್ಞೂ ಅಕ್ಕಿನೂ ಹಂಗೆ ಹೇಳ್ತಾಳೆ, ಈಕಿನೂ ಹಂಗೆ ಹೇಳ್ತಾಳೆ. ಬಡ್ಡಿ ಮಕ್ಕಳು ಇಬ್ರು ಕರೆಕ್ಟಾಗಿ ನಿಯತ್ತ ದುಡಿದ್ರೂ ಇಷ್ಟು ಮಾತಾಡ್ತಾರಲ್ಲ ಇವ್ರ. ಟೈಮ್ ಬಂದೈತೆ ನಿಮ್ಮದು ಮೇಡಮ್ ರೀ, ಕರೆಕ್ಟಾಗೆ ಮಾಡ್ಕೋತ ಹೋಗ್ರಿ. ನಿಮ್ಮ ಕೈ ಮುಗಿತ ನಂಗೆ ಮಾಡಾಕ್ ಹೋಗ್ಬೇಡ್ರಿ.
ಹ್ಮ್
ನಮ್ಮ ತಮ್ಮನ ಮೋತಿಯಾರ ನೋಡ್ರಿ ಇಲ್ಲಿ ಕೇಳಲ್ಲಿ, ಕೈ ಮುಗಿತಾನ ಮೇಡಮ್, ಹಂಗೆ ಮಾಡ್ಬೇಡ್ರಿ. ನಮ್ಮ ತಮ್ಮಗ ನಿಮ್ಮನ್ನ ಬಿಟ್ರೆ ಯಾರು ಇಲ್ರಿ.
ಕೆಲಸ ಕೊಡ್ರಿ.
ನೋಡೋಣ ನೋಡೋಣ ನೋಡೋಣ.
ನೋಡು ನನ್ ಬ್ಯಾಡ್ರಿ, ಹ್ಞೂ ಅನ್ರಿಪ್ಪ.
ಈಗ ನಾ ಈಗರ ಮುಂಬೈಲಿಂದ ಬಂದೇನಿ, ಈಗ ನೆಮ್ಮದಿಯಿಂದ ಕುಂದ್ರಾಕ್ ಬಿಡ್ರಿ.
ಹ್ಞೂ
ಏನ ಹೇಳ್ತೇನೆ ಹೋಗ್ನಾ.
ಒಂದ ಮಾತು ಹ್ಞೂ ಅಂದ್ರಿ ಅಂದ್ರ ನಾವು ಪಟಕ್ನ ನೀವು ಅನ್ರಿ, ಪುಟಕ್ನ ಹೊರಗೆ ಹೋಗ್ತೀವ್ರಿ.
ಹ್ಞೂ ಅಂತೇನಂತ ಹೇಳೇನಿ. ಹಾ ಹ್ಞೂ ಅಂತ ಹೇಳ್ತೇನೆ ಹೋಗ್.
ಹಂಗಾರ ಕೆಲ್ಸ ಫಿಕ್ಸ್ ರೀ.
ಹ್ಮ್ ಎರಡು ದಿನ ಬಿಟ್ಟು ಹೇಳ್ತೇನೆ ಹೋಗ್.
ಹಂಗೆ ಮಾಡ್ಬೇಡ್ರಿ ಮೇಡಮ್, ಬೇಕಾದ್ರೆ ನಿಮ್ ಕಾಲ್ ಬೀಳ್ತೇನ್ರಿ.
ಏ ಜಾಸ್ತಿ ಆಯ್ತ ಹೋಗೀಗ.
ಹಂಗೆ ಮಾಡ್ಬೇಡ್ರಿ,
ನಾ ಉದ್ಕೊಬರ್ತೇನೆ ರೀ.
ಯಪ್ಪ ನೀ ಉದ್ಕ ಬಿಡೋದು ಬೇಡ, ಹೋಗ್.
ಹೇಳ, ಕೆಲಸ ಬೇಕು.
ಹಂಗೆ ಮಾಡ್ಬೇಡ್ರಿ ಮೇಡಮ್,
ಕಿರಿಕಿರಿ ಮಾಡ್ಬೇಡ, ಸುಮ್ಮನೆ ಟೆನ್ಷನ್ ಆಗದೇನಿ, ಹೋಗೀಗ.
ಹಂಗೆ ಮಾಡ್ಬೇಡ್ರಿ ಮೇಡಮ್. ಒಂದ ಸಲ ಮುತ್ತಿ ನೋಡಿ ಹೇಳ್ರಿ, ಪುಣ್ಯ ಹತ್ತಿತ್ತು ನಮ್ಮ ತಮ್ಮ ಕೆಲಸ.
ನೀನು ಮೂತಿ ನೋಡ್ ನೋಡ್ ನನಗ ಸಾಕಾಗೈತಿ, ಹೋಗ ಕರ್ಕೊಂಡ.
ಯಾವ ಮೇಡಮ್ ಮೇಡಮ್ ಹಂಗೆ ಮಾಡ್ಬೇಡ್ರಿ ಮೇಡಮ್, ಹಂಗೆ ಮಾಡ್ಬೇಡ್ರಿಪ್ಪ.
ಆಯ್ತು ತಗೋ, ಅಷ್ಟು ಇಷ್ಟು ಹೇಳಾತಿ, ಆಯ್ತು ನಾಳೆನ ಬರ್ತೀನಿ ಬಾ.
Thanks ರೀ ಮೇಡಮ್,
ಹ್ಮ್ ಹ್ಮ್ ಹೋಗ್ಬಾ.
ಬರ್ನ್ರಿ. ನಡಿ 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 ನೋಡಿ, ಕೆಲಸ ಕೊಟ್ಟಿದ್ದೆ ಹೆಚ್ಚಿಂದವ್ರೆ.
ನಮಸ್ಕಾರ ರೀ. ಬಾ ಬಾ.
ಇವೇನೀಗ ಟೆನ್ಷನ್ ಕೊಟ್ಟು ಹೋದಲ್ಲ. ಹುಬ್ಳಿ ಧಾರವಾಡಗ ಶಂಕರ್ನಾಗ್ ಅಂತ ಒಬ್ಬನ ಡಾನ್ ಇದ್ದ ಹದಿನೈದು ವರ್ಷದ ಹಿಂದೆ ಸತ್ತ. ಈಗ ಅವನ ಕಡೆನ ನಾವು ಕೆಲಸ ಮಾಡ್ತಿದ್ವಿ. ಈಗ ಇವ ಮಗ ಅಂತ ಹೇಳ್ಕೊಂಡ್ ಬಂದಾನಲ್ಲ, ನಂಗೂ ಮಗನ ಇರ್ಬೇಕು ಬಿಡ. ಆದ್ರೂ ಈಗ ಪ್ಲ್ಯಾನ್ ಮೇಲೆ ಇದೇನಾರ ರೌಡಿ ಮಂಜ ಪ್ಲ್ಯಾನ್ ಇರ್ಬೇಕೇನ.
ತಡಿ, ಆದ್ರೂ ಫೋನ್ ಹಚ್ಚಿ ಕೇಳ್ತೀನಿ ಈಕಿ.